ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತಿರೋದು ಒಬ್ಬ ಸಾಮಾನ್ಯ ಬಿಹಾರಿ ಹುಡುಗ ಮುಂಬೈಗೆ ಬಂದು ಬರಿಗೈಲಿ ಇಡೀ ಜಗತ್ತನ್ನೇ ಆಳುವಂತ ಸಾಮ್ರಾಜ್ಯ ಕಟ್ಟಿದ ರೋಚಕ ಕತೆ ಬಗ್ಗೆ. ಅವರೇ ವೇದಾಂತ್ ಗ್ರೂಪ್ನ ಅನಿಲ್ ಅಗರ್ವಾಲ್. ಕೇವಲ ಹತ್ತೊಂಬತ್ತು ವರ್ಷದ ಹುಡುಗ ಕೈಯಲ್ಲಿ ಒಂದು ಸಣ್ಣ ಸೂಟ್ ಕೇಸ್ ಹಿಡಿದು ಕಣ್ಣಲ್ಲಿ ಸಾವಿರಾರು ಕನಸು ಹೊತ್ತು ಬಿಹಾರದ ಪಾಟ್ನಾದಿಂದ ಮುಂಬೈಗೆ ಬಂದಾಗ ಅವರ ಹತ್ತಿರ ಇದ್ದದ್ದು ಬರೀ ಛಲ ಮಾತ್ರ. ಇಂಗ್ಲಿಷ್ ಭಾಷೆ ಬರಲ್ಲ, ಕೈಯಲ್ಲಿ ಹಣವಿಲ್ಲ, ಆದರೆ ಏನನ್ನಾದರೂ ಸಾಧಿಸಲೇಬೇಕು ಅನ್ನೋ ಹಠವಿತ್ತು. ಪಾಟ್ನಾದಿಂದ ಮುಂಬೈಗೆ ಬಂದಾಗ ಮುಂಬೈ ಬೀದಿಗಳಲ್ಲಿ ಹಳೆಯ ಕಬ್ಬಿಣದ ಚೂರುಗಳನ್ನು ಆಯುವ ಕೆಲಸದಿಂದ ಇವರು ತಮ್ಮ ಜೀವನ ಶುರು ಮಾಡಿದರು ಅಂದ್ರೆ ನೀವು ನಂಬಲೇಬೇಕು. ಅಲ್ಲಿಂದ ಶುರುವಾದ ಇವರ ಜರ್ನಿ ಅಷ್ಟು ಸುಲಭವಾಗಿರಲಿಲ್ಲ. ಸಣ್ಣದೊಂದು ಕಂಪನಿ ಖರೀದಿಸಲು ಹೋದಾಗ ಹಣವಿಲ್ಲದೆ ಒದ್ದಾಡಿದ್ದಾರೆ. ಆದರೆ ಸೋಲನ್ನು ಒಪ್ಪದ ಅನಿಲ್ ಅಲ್ಯೂಮಿನಿಯಂ, ತಾಮ್ರ ಮತ್ತು ಸತುವಿನ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ರಿಸ್ಕ್ ತಗೊಂಡ್ರು. ಇವರ ಜೀವನದಲ್ಲಿ ಏರಿಳಿತಗಳು ಬೆಟ್ಟದಷ್ಟಿವೆ. ಒಂದು ಕಾಲದಲ್ಲಿ ಸಾಲದ ಸುಳಿಯಲ್ಲಿ ಸಿಲುಕಿದ್ದರು. ಸರ್ಕಾರಿ ನಿಯಮಗಳ ಕಾಟವಿತ್ತು. ಆದರೆ ಇವರ ಅದೃಷ್ಟ ಬದಲಾಗಿದ್ದು ಯಾವಾಗ ಗೊತ್ತಾ? ಲಂಡನ್ನ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ತಮ್ಮ ಕಂಪನಿಯನ್ನು ಲೀಸ್ಟ್ ಮಾಡಿದ ಮೊದಲ ಭಾರತೀಯ ಉದ್ಯಮಿಯಾಗಿ ಇತಿಹಾಸ ಸೃಷ್ಟಿಸಿದರು. ಇಂದು ಅವರು ಗಣಿಗಾರಿಕೆಯ ಲೋಕದ ಅಧಿಪತಿ. ಆದರೆ ಈ ಯಶಸ್ಸಿನ ಹಿಂದೆ ಒಂಬತ್ತು ಬಾರಿ ವಿಫಲವಾದ ನೋವಿನ ಕಥೆಗಳೂ ಇವೆ. ಜೀವನದಲ್ಲಿ ಎಲ್ಲವನ್ನೂ ಗಳಿಸಿದರೂ ಅನಿಲ್ ಅಗರ್ವಾಲ್ ಅವರಿಗೆ ವಿಧಿ ಒಂದು ದೊಡ್ಡ ಆಘಾತ ನೀಡಿತು. ಇದು ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ಚರ್ಚೆಯಾದ ವಿಷಯ. ಅನಿಲ್ ಅಗರ್ವಾಲ್ ಅವರ ಮಗ ಅಗ್ನಿ ಅಗರ್ವಾಲ್ ಅವರನ್ನು ಕಳೆದುಕೊಂಡ ನೋವು ಅವರನ್ನು ಇಂದಿಗೂ ಕಾಡುತ್ತಿದೆ. ಒಬ್ಬ ತಂದೆಯಾಗಿ ಎಷ್ಟೇ ಕೋಟಿ ಸಂಪತ್ತು ಇದ್ದರೂ ತನ್ನ ಮಗನನ್ನು ಉಳಿಸಿಕೊಳ್ಳಲಾಗಲಿಲ್ಲವಲ್ಲ ಎಂಬ ಆಳವಾದ ವಿಷಾದ ಅವರಲ್ಲಿದೆ. ಇತ್ತೀಚಿನ ವಿಡಿಯೋಗಳಲ್ಲಿ ಅವರು ತಮ್ಮ ಮಗನ ಬಗ್ಗೆ ಮಾತನಾಡುತ್ತಾ ಭಾವುಕರಾಗಿದ್ದನ್ನು ನಾವು ನೋಡಿದ್ದೇವೆ. ಈ ಘಟನೆ ಅವರ ಜೀವನದ ದೃಷ್ಟಿಕೋನವನ್ನೇ ಬದಲಿಸಿಬಿಟ್ಟಿತು. ಇನ್ನು ಇತ್ತೀಚೆಗೆ ಅನಿಲ್ ಅಗರ್ವಾಲ್ ಅವರು ವೈರಲ್ ಆಗಲು ಕಾರಣ ಅವರ ದಾನಶೀಲ ಗುಣ. ಅವರು ತಮ್ಮ ಒಟ್ಟು ಸಂಪತ್ತಿನ ಶೇಕಡ ಎಪ್ಪತ್ತೈದರಷ್ಟನ್ನು ಸಮಾಜಕ್ಕೆ ನೀಡುವುದಾಗಿ ಘೋಷಿಸಿದ್ದಾರೆ. ಹೌದು, ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಭಾರತದ ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯಕ್ಕಾಗಿ ಮೀಸಲಿಟ್ಟಿದ್ದಾರೆ. ನಂದ್ಗರ್ ಯೋಜನೆಯ ಮೂಲಕ ಲಕ್ಷಾಂತರ ಮಕ್ಕಳ ಹಸಿವು ನೀಗಿಸುತ್ತಿದ್ದಾರೆ. ನಾನು ಬಂದಾಗ ಏನನ್ನೂ ತಂದಿರಲಿಲ್ಲ, ಹೋಗುವಾಗ ಏನನ್ನೂ ತೆಗೆದುಕೊಂಡು ಹೋಗಲ್ಲ ಅನ್ನೋ ಇವರ ಮಾತು ಪ್ರತಿಯೊಬ್ಬರಿಗೂ ಸ್ಫೂರ್ತಿ. ಒಬ್ಬ ಸ್ಕ್ರಾಪ್ ಡೀಲರ್ ಆಗಿದ್ದ ವ್ಯಕ್ತಿ ಇಂದು ಸಾವಿರಾರು ಕೋಟಿ ದಾನ ಮಾಡುವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದು ಅವರ ಪರಿಶ್ರಮಕ್ಕೆ ಸಿಕ್ಕ ಪ್ರತಿಫಲ. ಸ್ನೇಹಿತರೆ, ಅನಿಲ್ ಅಗರ್ವಾಲ್ ಅವರ ಈ ಕತೆ ನಮಗೆ ಕಲಿಸೋದು ಒಂದೇ: ಭಾಷೆ, ಹಣ ಅಥವಾ ಹಿನ್ನೆಲೆ ನಿಮ್ಮ ಯಶಸ್ಸನ್ನು ತಡೆಯಲು ಸಾಧ್ಯವಿಲ್ಲ. ನಿಮ್ಮಲ್ಲಿ ಛಲವಿದ್ದರೆ ನೀವು ಕೂಡ ಶೂನ್ಯದಿಂದ ವಿಶ್ವವನ್ನೇ ಗೆಲ್ಲಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಅನಿಲ್ ಅಗರ್ವಾಲ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.